ಅವರನ್ನು ಉಳಿಸ್ಕೊಳ್ಳುವಂಥ ಕೆಲಸ ಸಮಾಜ ಮಾಡಬೇಕಾಗಿದೆ ಇವತ್ತು. ಅದು ಸಮಾಜದ ಕೈಯಲ್ಲೈತೆ. ಭಾಳಷ್ಟು ಹುನ್ನಾರಗಳು, ಭಾಳಷ್ಟು ಕುತಂತ್ರಗಳು ನಡೀತಾನೆ ಇರ್ತವೆ. ಅವರನ್ನು ಮುಗಿಸುವಂಥ ಕೆಲಸ. ಸಚಿವ ಸ್ಥಾನ ಇಬ್ಬರಲ್ಲಿ ಒಬ್ರಿಗೆ ಸಿಗಬೇಕಾಗಿತ್ತು, ನಿಮ್ಮೆಲ್ಲರಿಗೂ ಗೊತ್ತಿದೆ ಯಾವ ಕಾರಣದಿಂದ ಸಿಗಲಿಲ್ಲ ಅಂತ. ಮುಂದಿನ ದಿನಮಾನದಲ್ಲಿ ಎತ್ತರಕ್ಕೆ ಬೆಳಿಬೇಕಾದ್ರೆ ಕಾಲು ಹಿಡಿದು ಜಗ್ಗುವಂಥ ಕೆಲಸ ಬಂದಾಗ ಇವತ್ತು ನಮ್ಮ ಶಕ್ತಿ ಅಂದರೆ ಅವರಿಬ್ಬರು. ಅವರನ್ನು ನಾವು ಬೆಳೆಸುವಂಥ ಕೆಲಸ ಮಾಡಿ ಏನಾದರೂ ಸಚಿವ ಸ್ಥಾನದಲ್ಲೂ ನಾವು ಹಿಂಗೆ ಮೀಟಿಂಗ್ ಸೇರಿ ಧ್ವನಿಯನ್ನು ಎತ್ತಿದ್ರೆ ಖಂಡಿತವಾಗ್ಲೂ ಇಬ್ಬರಲ್ಲಿ ಒಬ್ರಿಗೆ ಸಚಿವ ಸ್ಥಾನ ಸಿಗ್ತಿತ್ತು ಅಂತೇಳಿ ನನ್ನ ಮನೋಭಾವನೆಯನ್ನು ವ್ಯಕ್ತಪಡಿಸ್ತಾ, ಏನೇ ಒಂದು ಮುಂದಿನ ದಿನಮಾನದಲ್ಲಿ ಅನ್ಯಾಯ ಆದರೂ ನಮ್ಮ ಸಮಾಜಕ್ಕೆ ಧ್ವನಿ ಎತ್ತುವಂಥ ಕೆಲಸ ಇವತ್ತು ಒಗ್ಗಟ್ಟಾಗಿ ಮಾಡೋಣ. ಅವರಿಬ್ಬರನ್ನ ದೊಡ್ಡ ಶಕ್ತಿಯಾಗಿ ಬೆಳೆಸುವಂಥ ಜವಾಬ್ದಾರಿ ಇವತ್ತು ಹಿರಿಯ ನಾಯಕರಲ್ಲಿದೆ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ, ಎಲ್ಲರೂ ಹಿರಿಯರು ಸೇರಿದ್ದೀರಾ, ತಾಲೂಕು ಘಟಕದ ಅಧ್ಯಕ್ಷ ಆಗಿರ್ಬೋದು, ಬೇರೆ ಬೇರೆ ಕಡೆಯಿಂದ ಬಂದವರಾಗಿರ್ಬೋದು. ನಾವು ನೀವು ಅವಕಾಶ ಕೊಟ್ಟರೆ ನಾವು ಬೆಳಿತೀವಿ, ಆದರೆ ಅವರು ನಮ್ಮ ಸಮಾಜದ ದೊಡ್ಡ ಶಕ್ತಿ. ಅವರನ್ನು ಉಳಿಸಿ ಬೆಳೆಸುವಂಥ ಕೆಲಸ ನಾವು ನೀವೆಲ್ಲರೂ ಮಾಡೋಣ ಅಂಥೇಳಿ ನಮ್ಮೆಲ್ಲರಿಗೂ ಇಷ್ಟು ದೂರ ಸಭೆಗೆ ಆಗಮಿಸಿ ನನಗೆ ಧೈರ್ಯವನ್ನು ತುಂಬಿ, ಶಕ್ತಿಯನ್ನು ತುಂಬಿ ಮತ್ತೆ ನವ ಒಂದು ಉಲ್ಲಾಸವನ್ನು ನೀಡಿದಂಥ ಸಮಾಜದ ಬಾಂಧವರಿಗೆ ಹಾಗೂ ವೇದಿಕೆ ಮೇಲಿರುವಂಥ ಎಲ್ಲ ನನ್ನ ನಾಯಕರಿಗೂ, ಹಿರಿಯರು.